ಹೇಳ ಬುಲ್ಲಣಿ ಹೇಳು, ಬುಲ್ಲಣಿ ಹೇಳು, ಬುಲ್ಲಣಿ ಹೇಳು. ಇಲ್ಲ ಗೈಸ್, ನಿದ್ರೆ ಮಾತ್ರೆ ತಕ್ಕ ಮಲಗ್ದರಂಗಾಗದ.
ಮತ್ತೆ ಚಿಲ್ಲರ್ ಇಲ್ವಾ? ವ್ಯಾಪಾರ ನನಗೊಟ್ಟು ಲಾಸ್ ಮಾಡ.
ಹಾಯ್ ಫ್ರೆಂಡ್ಸ್, ಗುಡ್ ಮಾರ್ನಿಂಗ್. ಹೇಗಿದ್ದೀರಾ ಎಲ್ಲರೂ? ಎಲ್ಲರೂ ಕೂಡ ಚೆನ್ನಾಗಿರ್ತೀರಾ ಅಂತ ಅಂದ್ಕೊಳ್ತಾ ಇದ್ದೀನಿ. ಹಾಗೆ ಇವತ್ತಿನ ಬ್ಲಾಗ್ ಕೂಡ ಸ್ಟಾರ್ಟ್ ಮಾಡೋಣ. ಮತ್ತು ಬೆಳಗ್ಗಿಂದ ನಮ್ಮದೆಲ್ಲ ಕೆಲಸಗಳಾಗಿದೆ. ಈಗ ಹನ್ನೊಂದು ಗಂಟೆ ಚಹಾ ಕುಡ್ದಾಯಿತು. ಮತ್ತು ಹನ್ನೊಂದು ಗಂಟೆಗೆ ಚಹಾಗೆ ಇವತ್ತೇನು ಮಾಡಿದ್ದೀನಿ ಅಂತಂದರೆ, ಮಂಡಕ್ಕಿ ಹಾಗೆ ಚುರುಮುರಿ ಅಂತ ಕರೀತಾರಲ್ಲ, ಅದನ್ನು ಕಾಯಿ ಹಾಕಿ ಸಕ್ಕರೆ ಹಾಕಿ ಕಲಸಿದ್ದು ಅದಕ್ಕೆ ಚುಡುವ ಆಯಿತಾ, ಹಾಕ್ಕೊಂಡು ತಿಂದರೆ ಮಸ್ತ್ ಆಗ್ತದೆ ಗೈಸ್. ಹಾಗೆ ಇದನ್ನು ನಾವು ಎಂತೇಳಿ ಟೊಮೆಟೊ, ಈರುಳ್ಳಿ, ಮಸಾಲ ಮಂಡಕ್ಕಿ ಕೂಡ ಕಲಿಸ್ಬೋದು, ಅದು ಕೂಡ ಚೆನ್ನಾಗಿರ್ತದೆ. ಸಂಜೆ ಟೈಮಲ್ಲಿ ಚೆನ್ನಾಗಿರ್ತದೆ ಸ್ನ್ಯಾಕ್ಸು. ಇದು ಒಂದು ಬೆಳಿಗ್ಗೆ ಹನ್ನೊಂದು ಗಂಟೆ ಅಷ್ಟೊತ್ತಿಗೆ ಸಕ್ಕರೆ ಹಾಕಿ ಕಲಸಿದ್ರೆ ಸಿಹಿ ಮಾಡ್ಕೊಂಡು ತಿಂದರೆ ಅದ್ಭುತವಾಗಿ ಇರುತ್ತೆ ಗೈಸ್. ಹಾಗೆ ಹಾಗೆ ಇವತ್ತಿನ ವ್ಲಾಗ್ ಕೂಡ ಸ್ಟಾರ್ಟ್ ಮಾಡೋಣಲ್ಲ. ಅಂದರೆ ಇವತ್ತಿನ ವ್ಲಾಗಲ್ಲಿ ಏನೆಲ್ಲ ಇರುತ್ತೆ ಅಂತ ನೋಡಬೇಕು ನೋಡಿ. ಹಾಗಾಗಿ let's go. ಇವತ್ತು ಕೂಡ ಫ್ರೆಂಡ್ಸ್ ಹಿಂದಿನಂತೆ ನಮ್ಮದು ಅಡಿಕೆ ಸುಲಿಯುವಂಥ ಕಾರ್ಯಕ್ರಮ ಮುಂದುವರಿತಾ ಇದೆ. ಇವತ್ತು ಕೂಡ ನಾನು ಮತ್ತು ಅಮ್ಮ ರುಕ್ಮಿಣ ಅಡಿಕೆಯನ್ನು ಸುಲಿತಾ ಇದ್ದೀವಿ. ನಾನು ಅಡಿಕೆ ಸುಲಿಯೋದು ಮಧ್ಯಾಹ್ನ, ಅಂದರೆ ಊಟ ಆದ ನಂತರ ಒಂದು ಸ್ವಲ್ಪ ಹೊತ್ತು ಕುಳ್ತೀನಿ. ಆಮೇಲೆ ಸಂಜೆ ಟೈಮಲ್ಲಿ ಆಯಿತಾ, ಅಂದರೆ ನನಗೆ ಕೆಲಸ ಕಾರ್ಯಗಳೆಲ್ಲ ಭಯಂಕರ ಇರುತ್ತೆ ನೋಡಿ, ಹಂಗೆ ಗೈಸ್. ಅಮ್ಮ ಕೂಡ ಅಷ್ಟೇ ಫ್ರೀ ಇದ್ದವಾಗೆಲ್ಲ ಅಡಿಕೆಯನ್ನು ಸುಲಿಯೋದು. ಓಕೆ ಫ್ರೆಂಡ್ಸ್, ಅಡಿಕೆ ಸುಲಿತಾ ಇದ್ದೀವಲ್ಲ ನಾವು. ಈಗ ಊಟಕ್ಕೆ ಟೈಮ್ ಆಯಿತು, ಹಾಗೆ ಎದ್ದು ಬಂದೆ ನಾನು. ಬಜ್ಜಿ ಮಾಡುವ ಅಂತ ಆಯಿತಾ, ಫ್ಲವರನ್ನು ಬಜ್ಜಿ ಹೇಗೆ ಮಾಡೋದಂತ ತೋರಿಸ್ತೇನೆ ಈಗ. ಈ ಒಂದು ಏರ್ ಬಿಸಿಲಲ್ಲಿ ಇದೇ ಜಾಗ ಮಲಗೋದು ನೋಡಿ. ಅದು ಇಲ್ಲಿ ಹೊಂಡೆ ಇರ್ತದಿಲ್ಲ ಆರಾಮ್ ಕುರ್ಚಿ, ಅವನಿಗೂ ಕೂಡ ಒಳ್ಳೆ ಆರಾಮಾಗ್ತದೆ ಇದ್ರ ಮೇಲೆ ಮಲಗಿದ್ರೆ ನೋಡಿ. ಎಂಥ ಸುಖ ನಿದ್ರೆ ಅಂತ ನಮ್ಮನೆ ಬುಲ್ಲಣ್ಣಗೆ. ಅಲ್ಲ ಬುಲ್ಲ ಬುಲ್ಲಣ್ಣ ನೋಡಿ, ಏನು ಮಾಡಿದ್ರು ಎಚ್ಚರ ಇಲ್ಲ ಇವನಿಗೆ. ಹೇಳ ಬುಲ್ಲಣ್ಣ ಹೇಳು, ಬುಲ್ಲಣ್ಣ ಹೇಳು, ಬುಲ್ಲಣ್ಣ ಹೇಳು. ಇಲ್ಲ ಗೈಸ್, ನಿದ್ರೆ ಮಾತ್ರೆ ತಕ್ಕ ಮಲಗ್ದರಂಗಾಗದ ನೋಡಿ ಅವನಿಗೆ.
ನೋಡಿ ಫ್ರೆಂಡ್ಸ್, ಈಗ ಬಜ್ಜಿ ಮಾಡೋಕ್ಕೆ ಬಂದೆ ನಾನು. ಬಜ್ಜಿಗೆ ಏನೇನು ವಸ್ತುಗಳನ್ನ ತಗೊಂತೀನಿ ಅಂತ ಕರೆಕ್ಟಾಗಿ ನೋಡಿ, ಯಾವುದಾದ್ರೂ ಮಿಸ್ ಮಾಡಿದರೆ ತಿಳಿಸಿ ಬೇಗ. ಇಲ್ಲಿ ಇಂಗು ಮತ್ತು ಉಪ್ಪನ್ನು ಹಾಕ್ಕೊಂಡಿದ್ದೀನಿ. ಇದಕ್ಕೆ ಈಗ ಬೇಕಾಗುವಂಥ ವಸ್ತುಗಳು ಈ ಪ್ಲೇಟಲ್ಲಿ ಇದೆ. ಏನೇನು ತಗೊಂಡಿದ್ದೀನಿ ಅಂದರೆ ಮೇನಾಗಿ ಕಡಲೆ ಹಿಟ್ಟು ಬೇಕು, ಆಮೇಲೆ ಅಕ್ಕಿ ಹಿಟ್ಟು, ಇದು ಚಿಕನ್ ಮಸಾಲ, ಇದು ಸೋಡಾ, ಆಮೇಲೆ ಜೀರಿಗೆ, ಆಮೇಲೆ ಸ್ವಲ್ಪ ಮೆಣಸಿನ ಹಿಟ್ಟು. ಇದಿಷ್ಟನ್ನು ಹಾಕಿ ಮಿಕ್ಸ್ ಮಾಡಿ ಬಜ್ಜಿಯನ್ನು ಮಾಡೋದು. ಈಗ ಎಲ್ಲನೂ ಕೂಡ ಸ್ವಲ್ಪ ನೋಟ್ ನೋಡ್ಕೊಳ್ತೆಯ, ಅಂದರೆ ಜಾಸ್ತಿ ತೆಳ್ಳಗೆ ಬೇಡ. ಬಜ್ಜಿ ಮಾಡೋಕೆ ಎಷ್ಟು ಬೇಕು ನೋಡಿ ಅಷ್ಟು ಹದದಲ್ಲಿ ನೀರನ್ನು ಹಾಕ್ಕೊಂಡು ಮಿಕ್ಸ್ ಮಾಡೋದು. ನೋಡಿ, ಹಿಟ್ಟನ್ನು ಕರಡ್ಕೊಂಡೆ ಮತ್ತು ಎಷ್ಟು ಹದ ಇದೆ. ಹಾಗೆ ಇದಕ್ಕೆ ಹೂಕೋಸು ಎಲ್ಲನೂ ಕೂಡ ಕಟ್ ಮಾಡಿ ಉಪ್ಪು ನೀರಲ್ಲಿ ನೆನೆಸಿ ಕ್ಲೀನ್ ಮಾಡಿ ತಗೊಂಡಿದ್ದೀನಿ. ನೀರು ಕೂಡ ಬಗ್ಸಿದ್ದೀನಿ ಇದರದ್ದು. ಹಾಗಾಗಿ ಈಗ ಬಜ್ಜಿ ಬಿಡೋದಷ್ಟೇ ಬಾಕಿ. ಹಾಯ್ ಫ್ರೆಂಡ್ಸ್, ನಾನಿವಾಗ ಹೊನ್ನಾವರಕ್ಕೆ ಹೊರಟಿದ್ದೀನಿ. ಹಾಗೆ ಇನ್ನು ನಾಲ್ಕು ಗಂಟೆ ಆಯಿತು ಟೈಮು. ಇನ್ನು ಹೊನ್ನಾವರಕ್ಕೆ ಹೋಗಿ ಸಿಗುವ ಅಲ್ವಾ, ಏನು ಎತ್ತ ಅಂತ ನೋಡೋಣ ಬನ್ನಿ. ನಾವು ಹೊನ್ನಾವರಕ್ಕೆ ಬಂದ್ವಿ.
ಇಲ್ಲ, ಎಲ್ I C ಮಾಡಿಸ್ಕೊಂಡ್ರೆ ಬೆಸ್ಟ್.
ಎಂತಕ್ಕೆ ಅಂದರೆ
ಎಲ್ I ಸಿದು ಬೆಸ್ಟ್.
ಶಾಪಿಂಗ್ ಮಾಡಿಸೋಕೆ. ಇವತ್ತು ಅಣ್ಣನ ಕಡೆಯಿಂದ ನನಗೆ ಶಾಪಿಂಗ್.
ಅದು ತುಂಬುವುದೂ ಇಲ್ಲ, ಅದು ನಾವು ಒಂದ್ಸಲ ಮಾಡಿದ್ದೆ, ಅದು ತುಂಬುವುದೂ ಇಲ್ಲ. ನಾ ಬೇಕಾದ್ರೆ ತುಂಬ್ಕೋಬೇಕು.
ಒಂದ್ಸರಿ ತಿರ್ಗಲ್ಲಿಂದನೇ.
ಹೌದು ಸರ್, ಹೌದು ಸರ್. ಸರ್ ಅದೇನು ಮಾಡಿ
ಚೆನ್ನಾಗಿದೆ ಸರ್, ಚೆನ್ನಾಗಿದೆ.
ಹ್ಞೂ ಹ್ಞೂ ಸೆಟ್ ಆಗುತ್ತೆ, ನಾನು ಹೇಳಲಿಲ್ಲ ನಿಮಗೆ.
Black green combination.
ಹಾಂ ಹಾಂ
ಬಟ್ಲೆ ಹೆಂಗೆ ಪಾಲಿಗೆ?
ಇದು
ಏಟು ಇದು ಮೂರು ಮೂರು ಆರು ಬ
ಬತ್ರ ಬತ್ರ.
ಮುನ್ನೂರು ರೂಪಾಯಿ ಕೊಡು ಅಂತ ನಾವು ಮುನ್ನೂರು ರೂಪಾಯಿ ಕೊಡು.
ಒಂದೊಂದು ಟಿಕ್ ಟಾಕ್ ಮಾಡು.
ಹಾ,
ಫೋಟೋಗಳು ಹಾಸ್ತೊಂದಕ್ಕೆ
ಇದು ಹಂಗ
ನಾಲ್ಕುನೂರು ಮುನ್ನೂರ ಐವತ್ತು ಕೊಡು.
ಎಂತದ ಲೆಕ್ಕಾಚಾರನೇ ಇಲ್ಲ ಅದಕ್ಕೆ.
ಈಗ ಅವ್ರಿಗೆ ನಿಮಗೆ ನಾಳೆ ಬೇಕಿದ್ರೆ ಅದು ಯಾವ ದಿನ ಕಳಿಸಿದ್ದಾರೆ ಅಂತ ಹೇಳಿ ಬೇಕಿದ್ರೆ ನಾನು.
ಕೊಟ್ಟಿಯಾ?
ಮತ್ತೆ ಚಿಲ್ಲರ್ ಇಲ್ವಾ? ಚಿಲ್ಲರ್ ಇಲ್ಲ. ವ್ಯಾಪಾರ ನಾನು ಕೊಟ್ಟು ಲಾಸ್ ಮಾಡಾಕ್ತೇನೆ ನೀನು.
ಯೂಟ್ಯೂಬಲ್ಲಿ ಇವ್ರದ್ದು ಬರ್ತಿತ್ತಲ್ಲ ನೋಡಿ, ಸುಮಾರು ವಿಡಿಯೋ ನೋಡಿದೆ.
ಓ ನೋಡೀರಾ?
ಹಾಂ,
ಹಾಂ, ನಿಮ್ಮದು ಬರ್ತದೆ ಇವತ್ತು. ಹಾಯ್ ಮಾಡಬೇಡಿ ಅಲ್ಲಯ್ಯ, ಹಾಯ್ ಮಾಡಿ.
ಹಾಯ್.
ಇದು ಎಂತ ಮಾಡ್ಲಿ ಹೆಂಗಣ್ಣ?
ಇದು ಮಾಡಲೆ ಮಾಡಲಿ.
ಹ್ಮ್.
ಅದು ಇದು ಅಡಿಕೆ ಎಲ್ಲ ಇದು.
ಹಾಂ, ಕೊಯ್ದಂದು. ಹ್ಞೂ, ಜೋರದಿ ಮೀನು ವ್ಯಾಪಾರ
ಹಾ,
ಏನಿಲ್ಲ, ಹಾಗೆ ಕಡಿಮೆ ಚೌಚ ಎಲ್ಲ ಇವತ್ತು.
ಈಗಷ್ಟೇ ಬಂದಂತಾಯಿತು ಅದು ಬೆಳಿಗ್ಗೆನೆ?
ಈಗ ಈಗಿನ ಮೀನು ಅದು.
ಹೌದಾ
ಇದ್ರ ಪಾಲಿಗೆ ಹೆಂಗಿದು ಮಡ್ಲಿ?
ಅದು ಒಟ್ಟು ಐದುನೂರು ಕಡಿಮೆ ಮಾಡಿಕೊಡುವರು.
ಹ್ಮ್.
ಫ್ರೆಂಡ್ಸ್, ನಿನ್ನೆ ವಿಡಿಯೋಗೆ ಒಬ್ಬರು ಕಮೆಂಟ್ ಮಾಡಿದರು, ಅಡಿಕೆ ಗಿಡಗಳ ಮಧ್ಯೆ ಎಲ್ಲ ಬೇರೆ ಗಿಡಗಳನ್ನೆಲ್ಲ ನೆಡ್ಬೋದಾ ಅಂತಂದ್ಬಿಟ್ಟು. ಅಡಿಕೆ ಗಿಡಗಳ ಮಧ್ಯೆ ಬೇರೆ ಗಿಡಗಳನ್ನ ನೆಡೋದಕ್ಕೆ ಆಗೋದಿಲ್ಲ. ಯಾಕೆಂತಂದರೆ ಅಡಿಕೆ ಮರದ ಸೋಗೆ ಆಗಿರ್ಬೋದು, ಮತ್ತು ಕೊನೆ ಕೊಯ್ಯುವಾಗೆಲ್ಲ ಕೊನೆಗಳೆಲ್ಲ ಬಿದ್ದು ಬೇರೆ ಗಿಡಗಳು ಹಾಳಾಗಿಬಿಡುತ್ತೆ, ಆಗೋದೇ ಇಲ್ಲ. ಮತ್ತು ಮಳೆಗಾಲದಲ್ಲಿ ಅಂದರೆ ನೀರಿನ ಹನಿಯೆಲ್ಲ ಬಿದ್ದು ಹನಿ ಕುಟ್ಲು ಅಂತ ಆಗ್ತದೆ. ಹಾಗಾಗಿ ಬೇರೆ ಗಿಡಗಳು ಆಗೋದು ಸಾಧ್ಯತೆ ಇಲ್ಲ. ಏನಂತಂದರೆ ಅಡಿಕೆ ಮರಕ್ಕೆ ವೀಳ್ಯದೆಲೆಗಳನ್ನು ಬೆಳೆಸ್ಬೋದು, ಅದು ಬಿಟ್ಟರೆ ಮೆಣಸಿನ ಕಾಳನ್ನು ಬೆಳೆಸ್ಬೋದು, ಆಮೇಲೆ ಬಾಳೆ ಗಿಡಗಳು, ಇದಿಷ್ಟನ್ನು ಬೆಳೆಸ್ಬೋದು. ಬಿಟ್ಟರೆ ಇದರ ಮಧ್ಯೆ ಮತ್ತು ತರಕಾರಿ ಗಿಡಗಳನ್ನಾಗಲಿ ಮತ್ತು ಯಾವ ಗಿಡಗಳನ್ನು ಮಾಡೋದಕ್ಕೆ ಆಗೋದಿಲ್ಲ ಅಂತ ನಾನು ಯೋಚನೆ ಮಾಡಿದ್ದು ಆಯಿತಾ. ಅಂದರೆ ಇವಾಗ ನಾವು ನೋಡ್ತಾ ಇದ್ದೀವಲ್ಲ, ಅದರ ಆಧಾರದ ಮೇಲೆ ನಿಮಗೆ ಹೇಳಿದ್ದು. ಇನ್ನು ಕೆಲವೊಬ್ಬರು ಅಂದರೆ ದೂರ ದೂರ ಇರುವಂಥ ಅಡಿಕೆ ಅಂದರೆ ಕೆಲವೊಬ್ಬರು ಮಿಶ್ರ ಬೆಳೆಗಳನ್ನು ಕೂಡ ಬೆಳೆದಿರೋದನ್ನು ಕೂಡ ನೋಡಿದ್ದೆ ಅಡಿಕೆ ಮರದ ಹತ್ರನೇ. ಅಂದರೆ ನಮ್ಮದೆಲ್ಲ ಫುಲ್ಲು ಅಂದರೆ ಹತ್ತತ್ರ ಇದೆಯಲ್ಲ ಅಡಿಕೆ ಮರಗಳು, ಇದರ ಸಂದಿಯಲ್ಲೆಲ್ಲ ಮತ್ತೆ ಬೇರೆ ಜಾತಿಯ ಗಿಡಗಳನ್ನೆಲ್ಲ ಬೆಳೆಸೋದಕ್ಕಾಗೋದಿಲ್ಲ. ಅಂದರೆ ದೂರ ದೂರನೇ ಅದೇ ಅಂದರೆ ಮಿಶ್ರ ಬೆಳೆಗಳನ್ನು ಬೆಳೆಯುವಂಥ ಪ್ಲ್ಯಾನ್ ಮಾಡಿ ಅಡಿಕೆ ಗಿಡಗಳನ್ನು ನೆಟ್ಟುಕೊಂಡು ಮಾಡಿದ್ರೆ ಬೆಳಿಬೋದೇನೋ ಗೊತ್ತಿಲ್ಲ ಗೈಸ್. ಹಾಗೆ ನಾವಂತೂ ಯಾವುದೇ ರೀತಿಯ ಗಿಡಗಳನ್ನ ನೆ ನೆಡೋದಿಲ್ಲ. ನಾನು ಒಂದು ಎರಡು ಮೂರು ಬಾರಿ ಅಂದರೆ ಇಲ್ಲಿ ಗೊಬ್ಬರ ಮತ್ತು ಮಣ್ಣನ್ನೆಲ್ಲ ಹಾಕ್ತೀವಿ, ಇದರಲ್ಲಿ ತರಕಾರಿ ಗಿಡಗಳು ಚೆನ್ನಾಗಿ ಆಗ್ಬೋದು ಅಂತ ಅಂದ್ಬಿಟ್ಟು ಬೀಜಗಳನ್ನು ಹಾಕಿ ಗಿಡಗಳನ್ನು ಕೂಡ ನೆಟ್ಟಿದ್ದೆ. ಆದರೆ ಅದು ಪ್ರಯೋಜನಕ್ಕೆ ಬರಲಿಲ್ಲ ಗೈಸ್. ಸೋಗೆ ಎಲ್ಲನೂ ಬಿದ್ದು ಗಿಡಗಳೆಲ್ಲ ಸತ್ತು ಹೋಗ್ತದೆ, ಅಂದರೆ ಟೊಂಕೆ ಎಲ್ಲ ಮುರಿದು ಎಲ್ಲನೂ ಬದುಕೋದಿಲ್ಲ ಯಾವುದೂ. ಹಾಗಾಗಿ ಅಡಿಕೆ ಗಿಡಗಳ ಮಧ್ಯೆ ಬೇರೆ ಗಿಡಗಳನ್ನ ಬೆಳೆಸೋದು ನನ್ನ ಪ್ರಕಾರವಾಗಿ ಅದು ಯೋಗ್ಯವಲ್ಲ. ಹಾಗಾಗಿ ಸ ಏನಿದ್ರು ನಾವು ಅಡಿಕೆ ಮರಕ್ಕೆಲ್ಲ ಅಂದರೆ ವೀಳ್ಯದೆಲೆಗಳನ್ನು ಬೆಳೆಸ್ಬೋದು, ಮತ್ತು ಮೆಣಸಿನ ಕಾಳು ಮೆಣಸು ಇದನ್ನು ಬೆಳೆಸ್ಬೋದು. ಅದು ಬಿಟ್ಟರೆ ನಾವು ತೆಂಗಿನ ತೋಟದಲ್ಲಿ ಮಾತ್ರ ಜಾಯಿಕಾಯಿ ಗಿಡಗಳನ್ನು ಹಾಕಿದ್ದೀವಿ. ತೆಂಗಿನ ತೋಟದಲ್ಲಿ ಅಂದರೆ ದೂರ ದೂರ ಇರುತ್ತೆ ಮರ, ಅದು ಕೂಡ ತೆಂಗಿನಕಾಯಿ ಮತ್ತು ಮಡ್ಲೆಲ್ಲ ಬಿದ್ದು ಕೂಡ ಸತ್ತು ಹೋಗ್ತದೆ. ಅದನ್ನು ಇದೆ, ಒಂದು ರೌಂಡ್ ನಿಮಗೆ ತೋರಿಸ್ತೀನಿ ಇವಾಗ ಜಾಯ್ಕಿ ಗಿಡಗಳನ್ನು ನೆಟ್ಟಿರೋದು ನೋಡಿ. ಈ ಥರ ಇದೆಯಲ್ಲ ತೆಂಗಿನ ಮರ, ತೆಂಗಿನ ಮರದ ಹತ್ರನೂ ಕೂಡ ಅಡಿಕೆ ಗಿಡಗಳನ್ನೆಲ್ಲ ನೆಟ್ಟಿದ್ದೀವಿ. ಮತ್ತು ಜಂಬೆ ಹಣ್ಣಿನ ಮರ ಇದೆ ನೋಡಿ ಇಲ್ಲಿ. ಆಮೇಲೆ ಅಲ್ಲಿಗೆ ಸಹ ಜಾಯಿಕಾಯಿ ಮರ ಇದೆ, ಇಲ್ಲಿನೂ ಅಷ್ಟೇ ಜಾಯಿಕಾಯಿ ನೋಡಿ, ಇಲ್ಲೂ ಇದೆ ಅಷ್ಟೇ ಜಾಯಿಕಾಯಿ. ಜಾಯಿಕಾಯಿ ಮರ ಆಗುತ್ತೆ ತೆಂಗಿನ ತೋಟದಲ್ಲಿ. ಅದು ಬಿಟ್ಟರೆ ಅಡಿಕೆ ತೋಟದಲ್ಲಂತೂ ಎಂಥದ್ದು ಮಾಡೋದಕ್ಕಾಗೋದಿಲ್ಲ. ಈ ಬಾಳೆ ಮರ ನೆಟ್ಟಿದ್ರೂ ಕೂಡ ಬಾಳೆ ಮರದ ಅಂದರೆ ಎಲೆಗಳೆಲ್ಲನೂ ಈ ಥರ ಆಗುತ್ತೆ ನೋಡಿ, ಸೋಗೆ ಬಿದ್ದಾಗಿರ್ಬೋದು, ಎಲ್ಲನೂ ಮುರಿದು ಮುರಿದು ಹೋಗುತ್ತೆ ನೋಡಿ. ಅಂದರೆ ಬಾಳೆ ಮರ ಆಗುತ್ತೆ, ಅಂದರೆ ಬಾಳೆ ಮರ ಎಲ್ಲ ಬೇಗ ಬೇಗ ಬೆಳವಣಿಗೆ ಆಗ್ತದೆ ನೋಡಿ. ಹಾಗಾಗಿ ಅಡಿಕೆ ಮರದ ಸಂದಿಯಲ್ಲೇ ನಾವು ಬಾಳೆ ಗಿಡಗಳನ್ನ ಒಂದು ನೆಡಬಹುದು. ಮತ್ತು ಯಾವುದಕ್ಕೂ ಅಷ್ಟೊಂದು ಪ್ರಯೋಜನ ಇಲ್ಲ ಅಂತ ನಾನು ಯೋಚನೆ ಮಾಡಿದ್ದು. ನಿಮ್ಮ ಅಭಿಪ್ರಾಯ ಹೇಗಿರುತ್ತೆ ಅಂತ ನನಗೂ ಕೂಡ ತಿಳಿಸಿ ಆಯಿತಾ.